ಗೋಧಿ ಮೀಡಿಯಾಗಳು ಹೇಗೆ ಜನರನ್ನ ಮಂಗ ಮಾಡ್ತಾ ಇವೆ, ಸತ್ಯದ ತಲೆಗೆ ಹೊಡೆದಂತೆ ಹೇಗೆ ಸುಳ್ಳನ್ನು ಹೇಳ್ತಾ ಇವೆ, ಜನರನ್ನು ಹೇಗೆ ಯಾಮಾರಿಸ್ತಾ ಇವೆ ಅನ್ನೋದನ್ನೆಲ್ಲ ನಿಮಗೆ ಆಗಾಗ ನಾವು ತೋರಿಸ್ತಾ ಇರ್ತೀವಿ. ಸರ್ಕಾರ ಹೇಗೆ ಜನರ ಭಾವನೆಯೊಂದಿಗೆ ಆಟ ಆಡ್ತಾ ಇದೆ, ಹೇಗೆ ಜನರನ್ನು ವಂಚನೆಗೆ ಒಳಪಡಿಸ್ತಾ ಇದೆ ಅನ್ನೋದನ್ನು ಕೂಡ ನಾವು ಆಗಾಗ ತೋರಿಸ್ತಾ ಇರ್ತೇವೆ. ಇದು ಅಂಥದ್ದೇ ಇನ್ನೊಂದು ಪ್ರಯತ್ನ. ಜಸ್ಟ್ 3 ತಿಂಗಳ ಹಿಂದಕ್ಕೆ ಹೋಗಿ ಮತ್ತೊಮ್ಮೆ ನೆನಪಿಸಿಕೊಳ್ಳಿ. ಆಪರೇಷನ್ ಸಿಂಧೂರ್ ಬಳಿಕ ಏನೇನಾಯಿತು ಅಂತ ಜ್ಞಾಪಿಸಿಕೊಳ್ಳಿ. ಪಾಕಿಸ್ತಾನ ಭಾರತಕ್ಕೆ ಹಾರಿಸಿದ ಡ್ರೋನ್ಗಳು ಟರ್ಕಿಯದ್ದು ಎಂದು ಸರ್ಕಾರ ಹೇಳಿತು. ಪಾಕಿಸ್ತಾನಕ್ಕೆ ಚೀನಾ ಜೆಟ್ಗಳನ್ನು ಕೊಟ್ಟಿದೆ ಎಂದು ಕೂಡ ಭಾರತ ಆರೋಪಿಸಿತು. ಬಾಯ್ಕಾಟ್ ಟರ್ಕಿ ಎಂಬ ಹ್ಯಾಶ್ಟ್ಯಾಗ್ ಸೋಷಿಯಲ್ ಮೀಡಿಯಾದಲ್ಲಿ ಕಾಣಿಸಿಕೊಂಡಿತು. ಟರ್ಕಿಯ ಧ್ವಜಕ್ಕೆ ಚಪ್ಪಲಿಯಿಂದ ಬಡಿಯುವ ದೃಶ್ಯಗಳು ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡಿದವು. ಟರ್ಕಿಯನ್ನು ಬಾಯ್ಕಾಟ್ ಮಾಡುವ ಬಗ್ಗೆ ಕೇಂದ್ರ ಸಚಿವರೇ ಪೋಸ್ಟ್ ಹಂಚಿಕೊಂಡರು. ವಿಮಾನಯಾನ ಕ್ಷೇತ್ರದಲ್ಲಿ ಟರ್ಕಿಯೊಂದಿಗೆ ಇದ್ದ ಸಂಬಂಧವನ್ನು ಭಾರತ ಕಡಿದುಕೊಳ್ಳುವುದಾಗಿ ಹೇಳಲಾಯಿತು. ಟರ್ಕಿ ಏರ್ಲೈನ್ಸ್ ಜೊತೆಗಿನ ಗುತ್ತಿಗೆ ಒಪ್ಪಂದವನ್ನು ಕೊನೆಗೊಳಿಸುವಂತೆ ಇಂಡಿಗೋಗೆ ನಾಗರಿಕ ವಿಮಾನಯಾನ ನಿರ್ದೇಶನಾಲಯ ನಿರ್ದೇಶನ ನೀಡಿತು. ಈ ನಡುವೆ ಭಾರತದ ಬ್ಯಾನ್ನಿಂದ ಟರ್ಕಿಗೆ ಭಾರತೀಯರು ಹೋಗುವ ಸಂಖ್ಯೆಯಲ್ಲಿ ಭಾರೀ ಇಳಿಮುಖವಾಗಿದೆ ಎಂದು ಪೋಸ್ಟ್ ಕಾರ್ಡ್ನಂತಹ ಮೀಡಿಯಾ ಸಂಸ್ಥೆಗಳು ಲೆಕ್ಕ ಹಾಕಿ ಹೇಳಿದವು. ಇದಾಗಿ ಮೂರೇ ಮೂರು ತಿಂಗಳ ಬಳಿಕ ಪರಿಸ್ಥಿತಿ ಏನಾಗಿದೆ ಗೊತ್ತೇ? ಹೇಳ್ತೇನೆ ಕೇಳಿ ವೀಕ್ಷಕರೇ, ಇದು ಎಡಿಟರ್ಸ್ ಪಿಕ್. ಟರ್ಕಿಶ್ ಏರ್ಲೈನ್ಸ್ ಜೊತೆಗಿನ 2 ಬೋಯಿಂಗ್ 777 ವಿಮಾನಗಳ ಗುತ್ತಿಗೆ ಒಪ್ಪಂದವನ್ನು 6 ತಿಂಗಳವರೆಗೆ ವಿಸ್ತರಿಸಲು ಇಂಡಿಗೋ ವಿಮಾನಯಾನ ಸಂಸ್ಥೆಗೆ ಕೇಂದ್ರ ಸರ್ಕಾರ ಇದೀಗ ಅನುಮೋದನೆ ನೀಡಿದೆ. ಟರ್ಕಿ ಕಂಪನಿಯಾದ ಕೊರಿಂಡನ್ ಏರ್ಲೈನ್ಸ್ ಅಂಗಸಂಸ್ಥೆಯಿಂದ 5 ಬೋಯಿಂಗ್ 737 ವಿಮಾನಗಳನ್ನು ಗುತ್ತಿಗೆಗೆ ಪಡೆಯುವ ಸ್ಪೈಸ್ ಜೆಟ್ ಯೋಜನೆಗೂ ಕೇಂದ್ರ ಸರ್ಕಾರ ಅನುಮತಿ ನೀಡಿದೆ. ಆದರೆ ಇದನ್ನು ಗೋಧಿ ಮೀಡಿಯಾ ಪ್ರಶ್ನಿಸ್ತಾನೇ ಇಲ್ಲ. ಕೇವಲ ಮೂರೇ ಮೂರು ತಿಂಗಳ ಒಳಗೆ ಯಾಕೆ ಹೀಗೆ ಯೂಟರ್ನ್ ಪಡ್ಕೊಂಡ್ರಿ ಅಂತ ಅವು ಕೇಂದ್ರ ಸರ್ಕಾರವನ್ನು ಕೇಳ್ತಾನೇ ಇಲ್ಲ. ಅದರ ಬದಲು ಜನರನ್ನು ರಾಹುಲ್ ವಿರುದ್ಧ ಅವು ಎತ್ತಿ ಕಟ್ತಾ ಇವೆ. ವೋಟ್ ಚೋರಿ ನಡೆದಿಲ್ಲ ಎಂಬುದನ್ನು ಬಿಂಬಿಸುವುದಕ್ಕೆ ಟ್ರೈ ಮಾಡ್ತಾ ಇವೆ. ನರೇಂದ್ರ modi ಮತ್ತು ಕೇಂದ್ರ ಸಚಿವರನ್ನು ಪ್ರಶ್ನಿಸುವ ಬದಲು ವಿರೋಧ ಪಕ್ಷದ ನಾಯಕರನ್ನು ಈ ಮೀಡಿಯಾಗಳು ಪ್ರಶ್ನಿಸ್ತಾ ಇವೆ. ಪತ್ರಕರ್ತ ರಾಜದೀಪ್ ಸರ್ದೇಸಾಯಿ ಈ ಬಗ್ಗೆ ಪ್ರಶ್ನೆ ಎತ್ತಿದ್ದಾರೆ.
ಇನ್ನೊಂದು ಸಂಗತಿಯನ್ನು ಕೂಡ ನಿಮ್ಮ ಜೊತೆ ಹಂಚಿಕೊಳ್ಬೇಕು. ನವಭಾರತ್ ಟೈಮ್ಸ್ ಚಾನೆಲ್ನ ಸುಶಾಂತ್ ಸಿನ್ಹಾ ಎಂಬ ಆ್ಯಂಕರ್ 2024 ಮತ್ತು 2025ರಲ್ಲಿ ಆಡಿರುವ ಮಾತುಗಳನ್ನು ನೀವು ಕೇಳಿಸಿಕೊಳ್ಳಲೇಬೇಕು. ನಾವೇಕೆ ಇವನ್ನು ಗೋಧಿ ಮೀಡಿಯಾ ಅಂತ ಹೇಳ್ತೇವೆ ಅನ್ನೋದಕ್ಕೆ ಒಳ್ಳೆಯ ಪುರಾವೆ ಈ ಸುಶಾಂತ್ ಸಿನ್ಹಾ. 2024ರ ಕಾರ್ಯಕ್ರಮದ ಹೆಡಿಂಗ್ ಏನಿತ್ತು ಗೊತ್ತಾ? Modi ಟ್ರಂಪ್ ದೋಸ್ತಿ, ಟೆನ್ಷನ್ನಲ್ಲಿ ಚೀನಾ ಎಂದು ಆ ಕಾರ್ಯಕ್ರಮದ ಹೆಸರಿತ್ತು. ಚೀನಾದ ಅಧ್ಯಕ್ಷ ಜಿನ್ಪಿಂಗ್ಗೆ ಟ್ರಂಪ್ ಜೊತೆ ಉತ್ತಮ ಸಂಬಂಧ ಇಲ್ಲ, ಭಾರತದೊಂದಿಗೆ ಉತ್ತಮ ಸಂಬಂಧ ಇಲ್ಲ. ಭಾರತದ ಜೊತೆ ಸೇರಿ ಟ್ರಂಪ್ ಈ ಜಿನ್ಪಿಂಗ್ಗೆ ನೀರು ಕುಡಿಸ್ತಾರೆ, ಚೀನಾದ ಮೇಲೆ ತೆರಿಗೆ ಹಾಕಿದ್ದಾರೆ, ಇದರಿಂದ ಭಾರತಕ್ಕೆ ಲಾಭ ಆಗತ್ತೆ, ಕಂಪನಿಗಳೆಲ್ಲ ಭಾರತಕ್ಕೆ ಬರುತ್ತೆ, ಮತ್ತೊಮ್ಮೆ ಟ್ರಂಪ್ ಅಧಿಕಾರಕ್ಕೆ ಬಂದ್ರೆ ಭಾರತಕ್ಕೆ ಇನ್ನಷ್ಟು ಲಾಭ ಇದೆ ಎಂದು 2024ರಲ್ಲಿ ಭಾರತೀಯರನ್ನು ಈ ಸುಶಾಂತ್ ಸಿನ್ಹಾ ನಂಬಿಸಿದರು.
भाई जिनपिंग टेंशन में, क्योंकि उनको उनके ट्रंप से अच्छे रिश्ते नहीं और न भारत से। जिनपिंग को पता है कि अब ये जोड़ी मिलकर उसे पानी पिलाएगी। ट्रंप तो वो नेता हैं जिन्होंने अपने पिछले कार्यकाल में ही चीन के खिलाफ ट्रेड वॉर शुरू कर दिया था। चीन से आयात होने वाले सामानों पर भारी कस्टम ड्यूटी लगा दी थी। इससे अमेरिका में चीन का सामान बिकना मुश्किल हो गया था। चुनावी अभियान में ट्रंप चीन के सामान पर 60% टैरिफ लगाने की बात ऑलरेडी कह चुके हैं, जबकि अन्य देशों पर यह टैरिफ 10% तक रहता है। चीन के नुकसान का सीधा फायदा भारत की कंपनियों को होगा। दूसरी बात, ट्रंप सत्ता में आए तो वो टेक कंपनियों और सप्लाई चेन से जुड़ी कंपनियों को चीन से दूर कर सकते हैं। ऐसी कंपनियां चीन से दूसरे देशों में शिफ्ट हो सकती हैं जो ऑलरेडी कई हो रही हैं, और वो भारत आ सकती हैं, भारत का फायदा हो सकता है, जैसे कई कंपनियां ऑलरेडी भारत आ रही हैं। यानी ट्रंप का आना भारत के लिए अच्छी खबर है। अर्थव्यवस्था के मोर्चे पर चीन पहले ही जूझ रहा है, ट्रंप के आने से उसकी मुसीबत और बढ़ सकती है।
ಇದೀಗ ಮೊನ್ನೆ ಮೊನ್ನೆ ಆಡಿದ ಮಾತುಗಳನ್ನು ನೀವೇ ಕೇಳಿಸ್ಕೊಳ್ಳಿ. ಇಡೀ ಜಗತ್ತು ಭಾರತ ಮತ್ತು ಚೀನಾದ ಬಗ್ಗೆಯೇ ಮಾತಾಡ್ತಾ ಇದೆ. ಭಾರತ ಮತ್ತು ಚೀನಾಗಳ ನಡುವಿನ ಸಂಬಂಧವನ್ನು ನೋಡಿಕೊಂಡು ಜಗತ್ತು ಬೆಕ್ಕಸ ಬೆರಗಾಗಿದೆ. ಭಾರತ ಚೀನಾ ಸಂಬಂಧವನ್ನು ನೋಡಿ ಟ್ರಂಪ್ರ BP high ಆಗ್ತಾ ಇರಬಹುದು. ಭಾರತ ಮತ್ತು ಚೀನಾದ ನಡುವೆ ವ್ಯಾಪಾರ ಶುರು ಆಗ್ತಾ ಇದೆ. ಟ್ರಂಪ್ಗೆ ಇದು ದೊಡ್ಡ ಆಘಾತ. ಟ್ರಂಪ್ ಆಟ ಆರಂಭಿಸಿದರು. ಈಗ ಭಾರತ ಮತ್ತು ಚೀನಾ ಸೇರಿ ಈ ಆಟವನ್ನು ಮುಗಿಸ್ತಾರೆ ಎಂದೆಲ್ಲ ಮೊನ್ನೆ ಮೊನ್ನೆ ಈ ಸುಶಾಂತ್ ಸಿನ್ಹಾ ಹೇಳಿದ್ದಾರೆ.
पूरी दुनिया में इस वक्त भारत और चीन की बात हो रही है। लोग कह रहे हैं कि क्या ही गजब हो रहा है, चीन और भारत की इतनी जबरदस्त दोस्ती कैसे होने लगी, लोग पूछ रहे हैं। चीन तो भारत की दोस्ती के लिए ऐसा बिछा जा रहा है, दोस्ती के को लेकर ऐसे ऐसे बयान दे रहा है चीन, जिन्हें सुनकर ही ट्रंप का बीपी हाई हो रहा होगा।
Bharat और चीन की दोस्ती की सबसे बड़ी खबर तो आज आई है। खबर यह है कि भारत और चीन के बीच बॉर्डर पर व्यापार शुरू हो सकता है। एलएसी पर टेंशन के बाद यह व्यापार ठप हो गया था। अब 5 साल बाद इसके फिर से तेजी पकड़ने की संभावना है। इसके लिए भारत और चीन के बीच बातचीत चल रही है। यह खबर डोनाल्ड ट्रंप के लिए एक बहुत बड़ा झटका है, क्योंकि ट्रंप इस वक्त ट्रेड को लेकर भारत और चीन दोनों से भिड़े हुए हैं। लेकिन ट्रंप को बहुत जल्दी ही समझ में आ जाएगा कि जो खेल ट्रंप ने शुरू किया उसे भारत और चीन मिलकर खत्म करने की कोशिश कर रहा है।
ಇನ್ನೇನು ಹೇಳ್ತಾ ಇಲ್ಲ, ವಿಶ್ಲೇಷಣೆಯನ್ನು ನಿಮಗೆ ಬಿಟ್ಟಿದ್ದೇನೆ.
Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸ್ಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ನೀವು ಶಕ್ತಿಯನ್ನು ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.